ಅಂದು ರಾತ್ರಿ ಮುಂಬೈನ ಓಶೋ ಕಮ್ಯೂನ್ನಲ್ಲಿ, ಕಮ್ಯೂನ್ ಅಂತಾರೆ, ಕಮ್ಯೂನ್, ಓಶೋ ಕಮ್ಯೂನ್ನಲ್ಲಿ ಕ್ಯಾಂಪ್ ಫೈಯರು, ಸತ್ಸಂಗ, ಪ್ರವಚನ, ಡಾನ್ಸು ಎಲ್ಲ ಇತ್ತು. ಒಂದು ವಿಶೇಷ ದಿನ ಇತ್ತು. ನಾನು ಅವತ್ತು ಎರಡು ಗಂಟೆಗೆ, ರಾತ್ರಿ ಎರಡು ಗಂಟೆಗೆ ಮಲಗಿದ್ದೀವಿ ಎಲ್ಲರೂ. ಮರುದಿನ ಏಳು ಗಂಟೆಗೆ ಅವ್ರ ಪ್ರವಚನ. ಮತ್ತೆ ಪ್ರವಚನ ಎಂದೂ ತಪ್ಪಿಸಿರಲಿಲ್ಲ ನಾನು ಅಲ್ಲಿ ಕಮ್ಯೂನಲ್ಲಿರುವಾಗ. ಮತ್ತು ಅಲ್ಲೇ ಮುಂಬೈಗೆ ಹೋದಾಗ ಅವ್ರ ಸತ್ಸಂಗಗಳನ್ನು, ಪ್ರವಚನಗಳನ್ನು ನಾನು ತಪ್ಪಿಸ್ತಾ ಇರಲಿಲ್ಲ. ಅವತ್ತು ಓಶೋ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಸತ್ಸಂಗದ ಪ್ರವಚನವನ್ನು ಕೇಳ್ತಾ ಇದ್ದೆ. ಯಾವಾಗ ನಿದ್ದೆಗೆ ಜಾರಿದ್ನೋ ಗೊತ್ತೇ ಇರಲಿಲ್ಲ. ತುಂಬ ತೇಲ್ಗಣ್ಣಲ್ಲಿ ಕೂತು ಅವರು ಕೇಳ್ತಾ ಇದ್ದೆ. ಎಲ್ಲರೂ, ಕೆಲವು ಜನ, ಎಲ್ಲರೂ ಅನ್ನೋಕ್ಕಿಂತ ಸ್ವಲ್ಪ ಕೆಲವು ಜನ ನನ್ನ ಕಡೆ ನೋಡ್ತಾಯಿದ್ರು. ಇದೇ ಇದೆಂಥ ಹಾಂ ವ್ಯಕ್ತಿ ಅದನ್ನು, ಓಶೋರ ಪ್ರವಚನ ಕೇಳ್ತಾ ಇಲ್ಲ ಅಂದ್ ಬಹುಶಃ ಅಂದ್ಕೊಂಡಿದ್ರೋ ಏನೋ ಗೊತ್ತಿಲ್ಲ. ನಾನು ಇದ್ದೆ, ನಿದ್ದೆ ಒಳಗನ ಇನ್ನೂ ಇದ್ದೆ, ಹಾಗೆ ತೂಕಡಿಸ್ತಾ ಇದ್ದೆ. ಇದ್ದಕ್ಕಿದ್ದಂತೆ ಎಲ್ಲರೂ ಗೊಳ್ಳಂತ ನಕ್ಕರು. ಈಗ ನನಗೆ ಪೂರ ಎಚ್ಚರ ಆಯಿತು, ಪೂರ ಎಚ್ಚರ ಆಯಿತು. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ತಾ ಹೋದೆ. ಅವರು ಎಲ್ಲಿಗೆ ಬಿಟ್ಟಿದ್ರೋ ಗೊತ್ತಿಲ್ಲ. ಮನುಷ್ಯನ ಅಹಮ್ಮಿಕೆ ಏನು ಕೆಲಸ ಮಾಡ್ತದೆ ನಿಮ್ಗೆ ಗೊತ್ತಿಲ್ಲ ಹೇಳ್ತಾ ಹೋದರು. ಮನುಷ್ಯನ ಮಿದುಳಿನೊಳಗೆ ಅಹಮ್ಮಿಕೆಗೆ ಪ್ರಾಶಸ್ತ್ಯ ಬಹಳ, ನಿಮ್ಗೆ ಗೊತ್ತಿರಲಿ. ಅಹಮ್ಮಿಕೆ ಮಾಡುವ ಕೆಲಸ ಅಷ್ಟಿಷ್ಟಲ್ಲ, ಹಿಂಗೆ ಹೇಳ್ತಾ ಹೋದರು ಹೇಳ್ತಾ ಹೋದರು. ಅದಕ್ಕೆ ಅವರು ಒಂದು ಉದಾಹರಣೆ ಕೊಟ್ಟರು. ಅವರು ಉದಾಹರಣೆ ಕೊಟ್ಟರು. ಏನು, ನೀವು ಎಲ್ಲಾದರೂ ಹೋಗ್ದಾಗ ಹೋಗಿದಾಗ ಒಬ್ಬ ಭಿಕ್ಷುಕನನ್ನು ನೋಡ್ರಿ ಬೇಕಾರೆ. ಓಶೋ ಹೇಳ್ತಾ ಇದ್ದಿದ್ದು, ಭಿಕ್ಷುಕನನ್ನು ನೋಡಿ. ಆತ ಭಿಕ್ಷೆಗೆ ಪ್ರಾರಂಭ ಮಾಡಿದ ಸಮಯದಲ್ಲೂ ಕೂಡ ಆತನ ಭಿಕ್ಷಾಪಾತ್ರೆಯಲ್ಲಿ ಒಂದಿಷ್ಟು ನಾಣ್ಯಗಳು, ಒಂದಿಷ್ಟು ಕರೆನ್ಸಿಗಳು ಇದ್ದೇ ಇರ್ತಾವೆ. ಗಮನಿಸಿರಿ ನೀವು. ಯಾಕೆ ಗೊತ್ತಾ? ಯಾಕೆ ಗೊತ್ತಾ ಅಂದರೆ, ಆತ ಏನು ಸೈಕಾಲಜಿ ಓದಿದವನಲ್ಲ, ಹಾಂ ಸೈಕೆಟ್ರಿಸ್ಟೂ ಅಲ್ಲ, ಸೈಕಾಲಜಿಸ್ಟೂ ಅಲ್ಲ, ಸೈಕಾಲಜಿ ಬಗ್ಗೆ ಗೊತ್ತೂ ಇಲ್ಲ, ಮನಃಶಾಸ್ತ್ರ ಬಗ್ಗೆ ಗೊತ್ತೂ ಇಲ್ಲ. ಆದ್ರೆ ಹ್ಯೂಮನ್ ಸೈಕಾಲಜಿ ಓದಿದವರಿಗಿಂತ ಹೆಚ್ಚಿಗೆ ಆತ ಬದುಕು ಕಲಿಸೈತೆ ಅವನಿಗೆ. ಹೆಂಗೆ ಆತ ಖಾಲಿ ಪಾತ್ರೆ ತೆಗೆದುಕೊಂಡು ಹೋದ್ರಪ್ಪ ಅಂದರೆ ಯಾರೂ ಅವನಿಗೆ ಭಿಕ್ಷೆ ಹಾಕೋದೇ ಇಲ್ಲ. ಯಾತಕ್ಕೆ ಗೊತ್ತಾ? ಯಾತಕ್ಕೆ ಗೊತ್ತಾ? ಯಾರೂ ಹಾಕೇ ಇಲ್ಲ ಅಂದಮೇಲೆ ನಾ ಏನು ಹಾಕಿ ದೊಡ್ಡ ಶಾಣೆ ಆಗಲಿ ಅಂತ ತಿಳ್ಕೊಂಡು ಎಲ್ಲರೂ ಉಪೇಕ್ಷೆ ಮಾಡ್ತಾರೆ, ಹಾಕೋದೇ ಇಲ್ಲ. ಯಾರೂ ಹಾಕಿಲ್ಲ ಅಂದಮೇಲೆ ಇವ ಭಿಕ್ಷೆ ಹಾಕಿಸ್ಕೊಳ್ಳಿಕ್ಕೆ ಅಪಾತ್ರದನ್ನು ಅನಿಸುತ್ತಾ ಅಂತ ತಿಳ್ಕೊಂಡು ಯಾರೂ ಹಾಕೋದಿಲ್ಲ. ನೋಡ್ತಾರ ಹೋಗ್ತಾರ, ನೋಡ್ತಾರ ಹೋಗ್ತಾರ.
ಅದಕ್ಕೆ ಅವನ ಭಿಕ್ಷಾ ಪಾತ್ರೆಯೊಳಗೆ ಆ ಪ್ರಾರಂಭದಲ್ಲಿ ಆತ ಬಂದಿದ್ದರೂ ಕೂಡ ಕೆಲವೊಂದು ನಾಣ್ಯ ಮತ್ತು ನೋಟುಗಳನ್ನು ನೋಡಿದ ಮೇಲೆ, ಅದನ್ನು ನೋಡಿದ ಮೇಲೆ ತಕ್ಷಣ ಅವರು ಭಿಕ್ಷೆಗೆ ಭಿಕ್ಷೆ ಪಾತ್ರೆಗೆ ಒಂದು ತಮ್ಮದೊಂದಿಷ್ಟು ಹಾಕ್ತಾರೆ. ಇದರ ಹಿಂದಿನ ಸೈಕಾಲಜಿ ನಿಮ್ಗೆ ಗೊತ್ತಿರಲಿ. ಏನಪ್ಪ ಅಂದ್ರೆ, ಯಾರೂ ಹಾಕಿರದೇ ಇರು ಇರುವಾಗ ನಾನ್ಯಾಕೆ ಹಾಕಲಿ ಅನ್ನೋ ಉಪೇಕ್ಷೆ. ಈಗ ಭಿಕ್ಷಾ ಪಾತ್ರೆಯೊಳಗೆ ತಾನು ಹಾಕುವ ಮುಂಚೆ ಅಥವಾ ತನ್ನ ಕಣ್ಣಿಗೆ ಬಿದ್ದ ಭಿಕ್ಷಾ ಪಾತ್ರೆಯೊಳಗೆ ಹಣ ಇದ್ದಪ್ಪ ಅಂದ್ರೆ ಮನುಷ್ಯನ ಮನಸ್ಸಿನೊಳಗೆ ಅಹಂಬಿಕೆ ಸ್ಟಾರ್ಟ್ ಆಗುತ್ತೆ. ಏನು, ಎಲ್ಲರೂ ಹಾಕಿದಾರ, ನಾ ಹಾಕದೆ ಹೋದ್ರೆ ಆ ಭಿಕ್ಷುಕನ ಕಣ್ಣಾಗ ನಾನು ಕೀಳಾಗಿ ಕಾಣ್ತೀನಿ, ಕ್ಷುದ್ರನಾಗಿ ಕಾಣ್ತೀನಿ, ಚಲೋ ಡ್ರೆಸ್ ಹಾಕೊಂಡು ಹೊಂಟೀನಿ, ನಾ ಹಾಕದೆ ಹೋದ್ರೆ ಇವರೆಲ್ಲರೂ ಹಾಕ್ಯಾರ, ಇವೆಂಥ ಪಾಖಂಡಿ, ಇವೆಂಥ ದರಿದ್ರ, ಇವೆಂಥ ಜಿಪುಣ ಅಂತ ಅಂದ್ಕೊಂಡಾನು ಅಂತ ಇವನಿಗೆ ಅನಿಸುತ್ತೆ. ತಟ್ಟನೆ ಬಿಕ್ ಕಿಸೆದ ತೊಗೊಂಡು ಹಾಕಿಬಿಡ್ತಾನೆ ನಾವು, ಗೊತ್ತಾ? ಏನೂ ಹಾಕಿರದಿದ್ದಾಗ ಒಂದು ನಿಶೀಮ ಉಪೇಕ್ಷೆ. ಯಾರಾದರೂ ಏನಾದರೂ ಹಾಕಿ, ಅದು ಯಾರೂ ಹಾಕಿರೋದಿಲ್ಲ, ಮೊದಲೇ ಇವ ಒಂದಿಷ್ಟು ಕಾಯಿನ್ ಹಾಕೊಂಬಂದಿರ್ತಾನ, ಅದು ಎಷ್ಟು ಕೆಲಸ ಮಾಡ್ತೀನಿ ನಿಮ್ಗೆ ಗೊತ್ತಾ? ಯಾರಾದರೂ ಹಾಕಿದಾಗ ಈತ ಹಾಕದೆ ಹೋದ್ರೆ ಈತನಿಗೆ ಒಂಥರ ಕಳವಳ, ತಳಮಳ, ನಾನು ಹಾಕಲಿಲ್ಲಲ್ಲ, ಎಲ್ಲರೂ ಹಾಕಿದ್ರು, ನಾ ಅವ್ರಿಗಿಂತ ಕೆಟ್ಟ ಆಜ್ಞ, ಅವ್ರಿಗಿಂತ ಕೀಳಾಜ್ಞ ಅನ್ನೋ ಒಂದು ಮನೋಭಾವದಿಂದ ಆತ ಹಾಕಿ ಬರ್ತಾನೆ. ನೋಡಿದ್ರ? ಇದನ್ನು ಓಶೋ ಅವ್ರದ್ದು ನಾನು ಕೇಳಿ ಆದ ಮೇಲೆ ನಾನು ಬ ಇದ್ರ ಬಗ್ಗೆ ಭಾಳ ಚಿಂತನೆ ಮಾಡಿದೆ. ಪ್ರತಿ ಯಾವುದೋ ನಗರದಲ್ಲಿ ಹೋದಾಗ, ಎಲ್ಲೋ ಎಲ್ಲೋ ಎಲ್ಲ ಎಲ್ಲೆಲ್ಲಕ್ಕೂ ಹೋದಾಗ ನಾನು ಭಿಕ್ಷುಕರು ಕಂಡ್ರಪ್ಪ ಅಂದರೆ ಇದನ್ನು ಪರೀಕ್ಷೆ ಮಾಡ್ತಾಯಿದ್ದೆ. ಹೌದು, ಯಾವ ಭಿಕ್ಷುಕರ ಭಿಕ್ಷಾ ಪಾತ್ರೆ ಖಾಲಿ ಇದ್ದದ್ದು ನಾನು ನೋಡಲೇ ಇಲ್ಲ. ಆ್ಯಕ್ಚುಲಿ ಪ್ರತಿಯೊಬ್ಬರು ಅದು ಯಾರು ಯಾರು ಹಾಕಿದ್ದೋ ಇಲ್ಲವೋ ಗೊತ್ತಿಲ್ಲ, ಬಟ್ ಸ್ಟಾರ್ಟಿಂಗ ಅವ್ರಿಗೆ ಅವರು ಹಾಕೊಂಡ್ಬಂದಿರ್ತಾರೆ ಅವರು. ಈ ಸೈಕಾಲಜಿ, ಈ ಹಿಂಟು, ಈ ಈ ಒಂದು ತಂತ್ರ ಏನದಲ್ಲ, ಇದು ಎಲ್ಲಕ್ಕೂ ಅಪ್ಲೈ ಆಗುತ್ತೆ. ಸೊ ಒಂದು ಯಾವುದೋ ಸತ್ಯನಾರಾಯಣ ಪೂಜೆ ನಡೆದದ, ಯಾವುದೋ ಒಂದು ಅಭಿಷೇಕದ ನಡೆದದ, ಯಾವುದೋ ಒಂದು ಗುಡಿ ಹೋಗಿರ್ತೀರ. ಸೊ ಯಾರೂ ಹಾಕ್ ಯಾವ್ದು ಒಂದು ಆರತಿ ತಟ್ಟೆ ತೊಗೊಂಬರ್ತಾನೆ, ಮೊದಲು ಯಾರೂ ಹಾಕ್ತಿದ್ದ ಯಾರೂ ಹಾಕೋದೇ ಇಲ್ಲ. ಒಬ್ಬರು ಹಾಕಿದ್ರೆ ನೋಡ್ರಿ ಶುರು ಆಗುತ್ತೆ ಹಾಕಲಿಕ್ಕೆ. ಒಬ್ರು ಹಾಕ್ಬೇಕು ಯಾರಾದರೂ. ಹ್ಞೂ ಒಬ್ಬರು ಹಾಕಿದರೆ ಎಲ್ಲರೂ ನಾನೇನು ಕಮ್ಮಿ, ಅವ ಹಾಕಿದ ನಾನೇನು ಕಮ್ಮಿ, ಮತ್ತು ಅವನಕ್ಕಿಂತ ನಾನು ಕೀಳ, ಅವನಕ್ಕಿಂತ ನಾನು ಕೆಳಮಟ್ಟದವನ ಅಂತ ತಿಳ್ಕೊಂಡು ಈ ಅಹಮ್ಮಿಕೆಯಿಂದ ಆರತಿ ತಟ್ಟೆಯೊಳಗೆ ಹಾಕ್ಲಿಕ್ಕೆ ಶುರು ಮಾಡ್ತಾರೆ ಅವರು, ಗೊತ್ತಾ?
ಅದಕ್ಕೆ ಇದೆಲ್ಲ ಬೇಡ ಅಂತ ತಿಳ್ಕೊಂಡು ಆರತಿ ತಟ್ಟೆ ತರೋವಾಗಲೇ ಸುಮ್ಮನೆ ಇಟ್ಟು ತಟ್ಟೆ ತೊಗೊಂಬಂದು ಮೊದಲೇ ಒಂದಿಷ್ಟು ನೋಟುಗಳನ್ನು ಪೂಜಾರಿ ಹಾಕೊಂಡು ಬರ್ತಾನೆ. ಅಂದ್ರೆ ಆ ನೋಟ್ ನೋಡಿ ಇವ್ರು ಹಾಕ್ತಾರೆ ಅಂತ ತಿಳ್ಕೊಂಡು. ಎಷ್ಟು ವಿಚಿತ್ರ ಅಲ್ಲ. ನಮ್ಮ ಊರಾಗ, ನಮ್ಮ ಊರು ಗುಳೇದ ಗುಡ್ಡ, ನಮ್ಮ ಊರಾಗ ಮಾಲ್ಪಾನಿ ಫ್ಯಾಮ್ಲಿ ಅಂತದ್ದು ಒಬ್ಬ ಹಿರಿಯರಿದ್ದರು, ಬಂಕಟ್ಲಾಲ್ ಮಾಲ್ಪಾನಿ ಎಂಥದ್ದು ನನಗೆ ಗೊತ್ತಿಲ್ಲ, ನಾನು ಅವ್ರ ಹೆಸರು ನೆನಪಾರಿದೆ. ಬಂಕ್ ಮಾಲ್ಪಾನಿ ಅಜ್ಜನವರಿದ್ದರು, ಅವರು ನಮ್ಮ ಕಾಲೇಜಿನ ಅಧ್ಯಕ್ಷರು ಕೂಡ ಇದ್ದರು. ನಾವು ಎಲ್ಲಿ ಉಳೇಗುಡ್ಡದಲ್ಲಿ ಯಾರಾದರೂ ಏನಾದರೂ ಪಟ್ಟಿ ಹತ್ತಬೇಕಾದ್ರೆ, ಅಂದರೆ ಹಣ ಸಂಗ್ರಹ ಮಾಡಬೇಕಾದಪ್ಪ ಅಂದ್ರೆ ಬಾಲಾಜಿ ಗುಡಿಯಿಂದ ಶುರು ಆಕಿತ್ತು. ನಮ್ಮೂರ ಬಾಲಾಜಿ ಗುಡಿಯಿಂದ ಶುರು ಆಕಿತ್ತು. ಫಸ್ಟ್ ದೇಣಿಗೆ ಈ ಮಾಲ್ಪಾನಿಯವರಿಂದಲೇ ಶುರು ಆಕಿತ್ತು. ಅವ್ರು ಏಟು ಬರೀತಾರ ಮುಂದೆ ಅವ್ರು ನೋಡಿಕೊಂಡು ಉಳಿದವರು ಬರ್ಸೋದು, ಪಟ್ಟಿ ಪಟ್ಟಿ ತರ್ತಿದ್ರು ಅವರು. ಯಾರು ದಾನ ಪಾತ್ರ, ಯಾರು ಭಿಕ್ಷಾ ಬ ಬೇಳಿಗೆ ಬರ್ತಾರ, ಯಾರು ಸಹಾಯ ಕೇಳಿ ಬರ್ತಾರಲ್ಲ, ಈ ಪಟ್ಟಿ ಹಿಡ್ಕೊಂಡು ಎಲ್ಲ ಅಂಗಡಿ ಅಡ್ಡಾಡ್ತಿದ್ರು. ಮಾಲ್ಪಾನಿಯವ್ರು ಕೊಟ್ಟಾರಪ್ಪ ಅಂದ್ರೆ ಮುಗೀತು, ಅದು ಅದು ಅಥೆಂಟಿಕ್, ಅದು ಎಲ್ಲರಿಗೂ ಹಾಕ್ತಾಯಿದ್ರು, ಯಾರು ಬಿಡ್ತಿರ್ಲಿಲ್ಲ. ಮತ್ತು ಅವ್ರು ಬರೆಸಿದ ಮೇಲೆ ಯಾರು ಅವ್ರಿಗಿಂತ ಹೆಚ್ಚು ಕೊಡ್ತಿರ್ಲಿಲ್ಲ. ಯಾಕಂತಂದ್ರೆ ಅವ್ರು ಎರಡು ಸಾವಿರ ಕೊಟ್ಟರಪ್ಪ ಅಂದ್ರೆ ನಾವು ಎರಡೂವರೆ ಸಾವಿರ ಕೊಟ್ಟರೆ ನಾವು ಮತ್ತೆ ಅವ್ರಿಗಿಂತ ಜಾಸ್ತಿ ಆಗುತ್ತಲ್ಲ ಅಂತ ತಿಳ್ಕೊಂಡು ಏನಿದ್ರು ಅವ್ರು ಕೊಟ್ಟಾರಂತಂದ್ರೆ ಅವ್ರು ಅವ್ರ ತೆಳಗನೆ ಬರ್ಸ್ಕೊತ ಹೋಗ್ತಿದ್ರು. ಸೊ ಎಂಥ ಮಜಾ ಅದಲ್ಲ. ನಾನು ಇದನ್ನು ಸೂಕ್ಷ್ಮವಾಗಿ ಓಶೋರು ಹೇಳಿದ ಈ ಮಾನಸಿಕ ಸೈಕಾಲಜಿಕಲ್ ತಂತ್ರವನ್ನು ನಾವು ಗಮನಿಸ್ತಾ ಇರ್ತೀನಿ. ಒಂದು ಊರು, ಅದು ಹೇಳೋದು ಬೇಡ, ಒಂದು ಮಠಕ್ಕೆ ಹೋಗಿದ್ದೆ. ಒಂದು ಊರಿನೊಳಗೆ ಒಂದು ಮಠಕ್ಕೆ ಹೋಗಿದ್ದೆ. ಒಂದು ಜಾತ್ರೆ ನಡೆದಿತ್ತು. ಮಠಕ್ಕೆ ಭಕ್ತರು ಕಾಣಿಕೆ ಅದೇ ಜಾತ್ರೆಯೊಳಗೆ ಕೊಡಬೇಕಾಗಿತ್ತು. ಅವರು ಸ್ವಾಮಿಗಳು ಭಾಳ ಶಾಣ್ಯರಿದ್ರು ಅವರು. ಸೊ ಒಂದಿಷ್ಟು ಭಕ್ತರನ್ನು ತಯಾರು ಮಾಡಿದ್ರು ಅವರು. ಅವರು ಮಠಕ್ಕೆ ಇಂತಿಷ್ಟು ನಾ ಕೊಡ್ತೀನಿ ಅಂತಕೊಂಡು ದೇಣಿಗೆ ಒಂದು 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 ಟ್ರೆಂಡ್ ಶುರು ಮಾಡಿದರು. ನಾ ಮಠಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಒಬ್ಬವ ದ ವಾಗ್ದಾನ ಮಾಡಿದ. ಹೌದಾ? ಅವ ಒಂದು ಲಕ್ಷ ಕೊಡ್ತೀನಿ, ನಮ್ಮ ಮತ್ತೊಬ್ಬರು ನಂದು ಒಂದು ದೀಡ್ ಲಕ್ಷ ಬರ್ಕೋರಿ ಅಂತ ಒಬ್ಬ ಅಂದ, ಮತ್ತೊಬ್ಬ ಐವತ್ತು ಸಾವಿರ ಅಂದ, ಮತ್ತೊಬ್ಬ ಇಪ್ಪತ್ತೈದು ಸಾವಿರ ಅಂದ. ಹಿಂಗೆ ನಡೀತು. ಅದ್ರಾಗ ಮುಂದೆ ಹೆಚ್ಚು ಕಮ್ಮಿ ಇದ್ದೇ ಇರ್ತಾರಲ್ಲ ಶ್ರೀಮಂತರು, ಬಡವರು, ಮಧ್ಯಮ ವರ್ಗದವರು. ಅವರು ಒಬ್ಬ ದೀಡ್ ಲಕ್ಷ ಕೊಟ್ಟನಪ್ಪ ಅಂದ್ರೆ ಅವನಿಗಿಂತ ಶ್ರೀಮಂತ ನಾ ಏನು ಕಮ್ಮಿ ಅಂತ ತಿಳ್ಕೊಂಡು ಎರಡು ಲಕ್ಷ ಹೇಳಿದ್ರು. ಹೀಗೆ ಸಾಕಷ್ಟು ಹಣ ಕೊಡ್ತು. ಆದ್ರೆ ಆಮೇಲೆ ತಿಳಿದು ಬಂದದ್ದೇನಪ್ಪ ಅಂತಂದ್ರೆ, ಮೊದಲ ಹತ್ತು ಹದಿನೈದು ಜನ ಏನು ಘೋಷಣೆ ಮಾಡಿದ್ರಲ್ಲ, ದಾನ ದಾನವನ್ನು, ಆ ದೇಣಿಗೆಯನ್ನು ಘೋಷಣೆ ಮಾಡಿದ್ರಲ್ಲ, ಎಲ್ಲರೂ ಸ್ವಾಮೀಜಿಯ ಆಂತರಿಕ ಶಿಷ್ಯರವರು. ಸ್ವಾಮೀಜಿ ಅವ್ರಿಗೆ ಹೇಳಿಟ್ಟಿದ್ರು, ಹ್ಞೂ ನೀವು ಮೊದಲು ಅನೌನ್ಸ್ ಮಾಡಿರಪ್ಪ, ಮುಂದೆ ಅದು ಚಾಲು ಆಗ್ಬಿಡ್ತದೆ ಅಂತ ತಿಳ್ಕೊಂಡು. ಅಂದ್ರೆ ತಾವಾಗಲೇ ಯಾರೂ ಕೊಡ್ಲಿಕ್ಕೆ ಶುರು ಆಗುವುದಿಲ್ಲ. ಯಾರಾದರೂ ಕೂಗಬೇಕು, ಯಾರಾದರೂ ಇಂತಿಷ್ಟು ಅಂತ ಹೇಳಬೇಕು. ಇಂತಿಷ್ಟು ಅಂತ ಹೇಳಿದಾಗ ಉಳಿದವರ ಅಹಮ್ಮಿಕೆ ಜಾಗೃತ ಆಗುತ್ತೆ. ನಾ ಏನು ಕಮ್ಮಿ, ಎಂಥ ಸೈಕಾಲಜಿ ಅಲ್ಲ.
ಎಂಥ ಸೈಕಾಲಜಿ ಅಲ್ಲ, ಭಾಳ ವಿಚಿತ್ರ ಅನ್ನಿಸ್ತದ. ಆರತಿ ತಟ್ಟೆ, ಭಿಕ್ಷಾ ಪಾತ್ರೆ, ದೇಣಿಗೆ ಸಂಗ್ರಹ, ಇವೆಲ್ಲರಿಗೂ ಈ ಅಹಮ್ಮಿಕೆ ಆ್ಯಕ್ಟ್ ಮಾಡ್ತದ ಗೊತ್ತಾ? ಸೊ ನಾನೇನು ಕಮ್ಮಿ ಅಂತಕ್ಕಂಥ ಭಾವ ಏನದಲ್ಲ ಅವ್ರು ಕೊಡುವಂಗೆ ಮಾಡ್ತದೆ. ಮತ್ತು ನಾನು ಆ ಸ್ವಾಮಿಗಳಿಗೆ ಕೇಳಿದೆ, ಇವು ಎರಡು ಲಕ್ಷ ಕೇಳಿದ್ರಲ್ಲ ಮುಂದೆ ಕೊಡ್ತಾರೇನು? ಇಲ್ರಿ ಗುರುಗಳ, ಬರೆಸ್ತಾರ, ಒಂದು ಮೊದಲು ಚಂಚಗಾರಿಕೆ ಅಂತ ಮಾಡ್ತಾರೆ. ಚಂಚಗಾರಿಕೆ ಅಂತ ತಿಳ್ಕೊಂಡು ಐದು ಸಾವಿರ ಕೊಟ್ಟು ಉಳ್ಗಿದ್ದು ಬಂದು ಇಸ್ಕೊಂಡು ಹೋಗಂತಾರೆ. ಮುಂದೆ ಅವ್ರು ಅಲ್ಲಿ ರಾಜಕಾರಣಿಗಳು ಅನೌನ್ಸ್ ಮಾಡಿದ್ರೆ ಎಲ್ಲರೂ ರಾಜಕಾರಣಿಗಳು ಅಲ್ಲಿ ಊರಿಗೆ ಹೋಗಿರ್ತಾರೆ. ಊರಿಗೆ ಹೋಗಿ ಅವ್ರು ಎರಡು ಮೂರು ತಿಂಗಳು ನಮ್ಮ ಕೈಯಾಗ ಸಿಗೋದೇ ಇಲ್ಲ. ಎರಡು ಮೂರು ತಿಂಗಳು ಬಿಟ್ಟು ಹೋದ್ರಪ್ಪ ಅಂದ್ರೆ ಮರ್ತಾ ಬಿಟ್ಟಿರ್ತಾರೆ. ಮತ್ತು ಹೋದ್ರಪ್ಪ ಅಂದ್ರೆ ಅಡ್ಡಾಡಿಸ್ತಾರೆ. ಅಡ್ಡಾಡಿಸಿ ಕೊನೆಗೆ ಅವರು ಮತ್ತೆ ಇಲ್ಲ, ಅದು ಯಾ ಅವರು ಅವರು ಯಾರಾದರೂ ಕೂಡ ಹೇಳಿ, ಇಲ್ಲ ಈಗ ಐದು ಸಾವಿರ ಕೊಟ್ಟಿತ್ತಲ್ಲ, ಇನ್ನೊಂದು ನಲವತ್ತೈದು ಸಾವಿರ ತೊಗೊಂಡು ಎರಡು ಲಕ್ಷ ಹೇಳಿದವ್ರು ಇವರು, ಇನ್ನೊಂದು ನಲವತ್ತೈದು ಸಾವಿರ ತೊಗೊಂಡು ಮುಗಿಸ್ಬಿಡು ಅಂತ ಹೇಳಿ ಅಂತ್ಕೊಂಡು ಹೇಳಿ ಕಳಿಸ್ತಾರೆ. ಅಂದ್ರೆ ತಮ್ಮ ಮಾತಿಗೆ ತಾವೇ ಬದ್ಧರಾಗಿ ಇರೋದಿಲ್ಲ ಈ ರಾಜಕಾರಣಿಗಳನ್ನವರು. ಸುಮ್ಮನೆ ಗುಂಪಿನೊಳಗೆ ಒಂದು ಅನೌನ್ಸ್ ಮಾಡ್ತಾರೆ, ಓ ಹೆಚ್ಚು ಕೊಟ್ಟರು ಅಂತ ಅನಿಸ್ಬೇಕಲ್ಲ, ಹೆಚ್ಚು ಕೊಟ್ಟರು ಅಂತ ಅನೌನ್ಸ್ಬೇಕಲ್ಲ, ಅನೌನ್ಸ್ ಮಾಡ್ತಾರೆ. ಒಟ್ಟರು ಹೊಳ್ಳಿ ನೋಡ್ತಾರೆ, ಏ ಮಹಾದಾನಿ ಅದ ನೀವು, ಎರಡು ಲಕ್ಷ ಕೊಟ್ಟ ಅಂತಾನೆ. ಮುಂದೆ ಆಗೋದೇ ಬೇರೆ, ಅವರಿಂದ ಅಷ್ಟು ಹಣ ಬರೋದೇ ಇಲ್ಲ. ಕೆಲವೊಮ್ಮೆ ನಲವತ್ತೈದು ಸಾವಿರನೂ ಕೊಡೋದಿಲ್ಲ. ಆ ಐದು ಸಾವಿರ ಮ್ಯಾಗನ ಎರಡು ಲಕ್ಷ ಮುಟ್ತು ಅಂತ ತಿಳ್ಕೊರಿ ಅಂತ ಹೇಳ್ತಕ್ಕಂಥ ಪ್ರಸಂಗಗಳು ಕೂಡ ಬರ್ತವೆ. ಅದನ್ನು ನೋಡಿದ್ರೆ ಮನುಷ್ಯ ಎಷ್ಟು ವಿಚಿತ್ರ ಆಸಾಮಿ ಅಲ್ಲ. ಮನುಷ್ಯ ಅನ್ನೋಕ್ಕಿಂತ ಆ ಮನುಷ್ಯ ನಮ್ಮೊಳಗೂ ಅದನ ಮತ್ತು ನಿಮ್ಮೊಳಗೂ ಅದನ, ಎಲ್ಲರಲ್ಲೂ ಅದನ. ಈ ಅಹಂಬಿಕೆ ಯಾರಲ್ಲಿ ಇಲ್ಲ ಹೇಳಿ? ಅದು ಮಾಡುವ ಆಟ, ಮಾಡುವ ನಾಟಕ ನಮಗೆ ಗೊತ್ತೇ ಆಗೋದಿಲ್ಲ. ಇದು ನಾಟಕ ನಡೆದೈತಿ, ನಮ್ಮ ಅಹಂಬಿಕೆ ಆ್ಯಕ್ಟಿವ್ ಆಗೈತಿ ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ಬಟ್ ನಡೆದತ್ತ, ಅನೂಚಾನವಾಗಿ ನಡೆದತ್ತ, ಅನೂಚಾನವಾಗಿ ನಡೆದತ್ತ, ಪುರಾಣ ಕಾಲದಿಂದ ನಡೆದತ್ತ, ಐತಿಹಾಸಿಕ ಕಾಲದಿಂದ ನಡೆದತ್ತೆ. ಯಾಕಂದ್ರೆ ಅದೇ ಮನುಷ್ಯ ಅಲ್ಲ, ಅದೇ ಮನುಷ್ಯ, ಅದೇ ಮನಸ್ಸು, ಅದೇ ಅಹಮ್ಮಿಕೆ, ಅದೇ ಅಹಂಕಾರ, ಅದೇ ದರ್ಪ, ಅದೇ ಸೊಕ್ಕು. ಎಷ್ಟು ಮಜಾ ಅಲ್ಲ. ಮನಸ್ಸಿನ ಏರಿಳಿತಗಳು, ಮನುಷ್ಯನ ಗುಣಾದಿಗಳು ನಮ್ಮನ್ನು ಎಷ್ಟು ಆಟ ಆಡಿಸ್ತಾವಲ್ಲ. ಆದ್ರೆ ನಮ್ಮ ಮನಸ್ಸು ಹೀಗದ ಅಂದ್ಕೊಂಡು ಯಾರಿಗೂ ಅನಿಸೋದೇ ಇಲ್ಲ. ಆದ್ರೆ ವಿಚಿತ್ರ ಅಂದ್ರೆ ಈ ವ್ಯಾಪಾರಿಗಳು ವ್ಯಾಪಾರಿಗಳು ಭಾಳ ಸೈಕಾಲ್ ಸೈಕಾಲಜಿಕಲ್ ತವ್ರು ಇರ್ತಾರೆ. ಅವ್ರು ಕಲ್ತವ್ರು ಇರ್ತಾರಕ್ಕಿಂತ ಅವರು ಸಹಜವಾಗಿ ಅವ್ರ ಅವ್ರ ಇದ್ರೊಳಗೆ ಬಂದುಬಿಟ್ಟಿರ್ತದೆ ಅದು. ಅವರು ನಿಮ್ಮನ್ನು ಸ್ಟಡಿ ಮಾಡ್ತಾರೆ, ನಿಮ್ಗೆ ಯಾವಂಥದ್ದು ಬೇಕು ಅಂಥದ್ದು ಕ್ರಿಯೇಟ್ ಮಾಡ್ತಾರೆ ಸೀನಲ್ಲೇ. ಅವು ನಿಮ್ಗೆ ನಿಮ್ಮ ನಿಮ್ಮ ಹಾವಭಾವಗಳನ್ನು, ನೀವು ಪರಸ್ಪರ ಮಾತಾಡೋದನ್ನು ಸ್ಟಡಿ ಮಾಡಿ ಅಂಥವನ್ನ ಒಗಿತಾರೆ. ನೀವು ಸ್ ನೀವು ಅವನ್ನ ಯಾವುದೂ ಸೆಲೆಕ್ಟ್ ಮಾಡದೆ ಹೋದಾಗ ಮಾಲಕ ಏನು ಹೇಳ್ತಾನೆ ಗೊತ್ತದನು? ಏಯ್ ಬಾರೋ ಇಲ್ಲೇ, ಅಮ್ಮವ್ರಿಗೆ ಆ ಸೀರೆ ಲೈಕ್ ಆಗೈತಿ, ಮತ್ತೆ ಯಾಕೆ ತೋರಿಸ್ಕೊಂತ ಹೋಗಿತ್ತಿ, ಹೆಚ್ಚು ಮತ್ತೆ ಕನ್ಫ್ಯೂಷನ್ ಮಾಡ್ತಿ, ಅಮ್ಮವ್ರಿಗೆ ಆ ಸೀರೆ ಲೈಕ್ ಆಗೈತಿ ಕಟ್ಕೊಡು ಅಂದ್ಬಿಡ್ತಾನೆ. ಅಮ್ಮವ್ರಿಗೆ ಸೀರೆ ಲೈಕ್ ಆಗೈತಿ ಕಟ್ಟಿಕೊಡು ಅಂತ ಹೇಳಿದ್ದಕ್ಕೆ ಇವ್ರು ಕಟ್ಟಿಸ್ಕೊಂಬರ್ತಾರೆ. ಆ್ಯಕ್ಚುಲಿ ಅವ್ರಿಗೆ ಲೈಕೇ ಆಗಿರೋದಿಲ್ಲ ಗೊತ್ತಾ? ಸೈಕಾಲಜಿ ಏನಾಗುತ್ತೆ, ಅಮ್ಮವ್ರಿಗೆ ಲೈಕ್ ಆಗೈತಿ ಅಂತ ಅವ ಹೇಳಿದ್ನಲ್ಲ, ಇನ್ನು ಮತ್ತು ನಾನು ನಾನು ಅವನ ಮುಂದೆ ಕ್ಷುದ್ರಾಗಿ ಕಾಣ್ತೀನಿ, ಅವನ ಮುಂದೆ ಕೀಳಾಗಿ ಕಾಣ್ತೀನಿ ಅಂತ ತಿಳ್ಕೊಂಡು ಅವ ಹೇಳಿದ್ದು ಈಗ ತೊಗೊಂಬಂದ್ಬಿಡ್ತಾರೆ ಅಷ್ಟೇ ಗೊತ್ತಾ? ಭಾಳ ಚಂದ ಸೈಕಾಲಜಿ ಅದ ರೀ. ಇದನ್ನು ನೀವು ಗಮನಿಸ್ರಿ, ಇದನ್ನು ಇದನ್ನು ಗಮನಿಸ್ರಿ. ಭಿಕ್ಷಾ ಪಾತ್ರೆ ತೆಗೆದುಕೊಂಡು ಭಿಕ್ಷೆ ಕೇಳಕ್ಕೆ ಬಂದವನ್ನ ಗಮನಿಸ್ರಿ, ಭಿಕ್ಷೆ ಹಾಕೋರ್ನ ಗಮನಿಸ್ರಿ. ಗುಡಿ ಗುಂಡಾರಕ್ಕೆ ಹೋದಾಗ ದೇಣಿಗೆ ಸಂಗ್ರಹ ಮಾಡುವಾಗ ಅವರು ಅನೌನ್ಸ್ ಮಾಡೋದನ್ನು ಗಮನಿಸ್ರಿ. ಅವರು ಹೆಂಗೆ ಅನೌನ್ಸ್ ಮಾಡ್ತಾರೆ, ಇವ್ರು ಹೆಂಗೆ ಬರ್ಕೊತಾರೆ ಅದನ್ನು ಗಮನಿಸ್ರಿ. ಭಾಳ ಮಜಾ ಅದು. ಇದು ಮನುಷ್ಯನ ದೌರ್ಬಲ್ಯ. ಇದು ಗೊತ್ತಾದಾಗ ಅದು ಭಾಳ ಚಂದ ಅದ ಅಲ್ಲ ಅಂತ ಅನಿಸ್ತದ ಅಷ್ಟೇ. ಗೊತ್ತಾಗದವರಿಗೆ ಸಾ ಸಾಮಾನ್ಯ ಅಷ್ಟೇ. ಶ್ರೀ ಗುರುದೇವ್.